ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಬುದ್ಧನ ಮರಣದ ನಂತರ ದೇಹವನ್ನು ಎಂಟು ಭಾಗಗಳಾಗಿ ತುಂಡು ತುಂಡು ಮಾಡಲಾಯಿತು. ಇದನ್ನು ಏತಕ್ಕಾಗಿ ಮಾಡಲಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವಿವತ್ತು ತಿಳಿತಾ ಹೋಗೋಣ. ತಮ್ಮದೇ ಆದ ಜೀವನ ಶೈಲಿಯ ಮೂಲಕ ಜೀವನ ನಡೆಸುತ್ತಿರುವವರು ಬೌದ್ಧ ಧರ್ಮೀಯರು. ಇವರು ಗೌತಮ ಬುದ್ಧ ನೀಡಿದ ಮಾರ್ಗದಲ್ಲೇ ತಮ್ಮ ಜೀವನವನ್ನು ರೂಪಿಸಿಕೊಂಡು ಸಾಗುತ್ತಾರೆ. ಬೌದ್ಧ ಧರ್ಮೀಯರು ಸ್ತೂಪಗಳಿಗೇಕೆ ಭೇಟಿ ನೀಡುತ್ತಾರೆ? ಗೌತಮ ಬುದ್ಧನ ಮರಣದ ನಂತರ ಆತನ ದೇಹವನ್ನು ಏನಕ್ಕಾಗಿ ಎಂಟು ಭಾಗ ಆಗಿ ವಿಂಗಡಿಸಲಾಗಿದೆ ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳಿತಾ ಹೋಗೋಣ. ವಿಶ್ವದ ಅತ್ಯಂತ ಹಳೆಯ ಧರ್ಮದಲ್ಲಿ ಬೌದ್ಧ ಧರ್ಮವೂ ಒಂದು. ಬೌದ್ಧ ಧರ್ಮವನ್ನು ಬುದ್ಧ ದೇವನು ರಚಿಸಿದನು ಎಂದು ಹೇಳಲಾಗುತ್ತದೆ. ಬೌದ್ಧ ಧರ್ಮವು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಭಾರತದಲ್ಲಿ ಪ್ರವರ್ಧಮಾನಕ್ಕೆ ಬಂದಿತು ಮತ್ತು ನಂತರ ಪ್ರಪಂಚದಾದ್ಯಂತ ಹರಡಿತು. ಬೌದ್ಧ ಧರ್ಮವು ಸುಮಾರು ಕ್ರಿಸ್ತಪೂರ್ವ ಐದು ನೂರ ಅರವತ್ತ್ಮೂರರಲ್ಲಿ ಪ್ರಾರಂಭವಾಯಿತು. ಬೌದ್ಧ ಧರ್ಮವು ಭಾರತದ ಪ್ರಾಚೀನ ಧಾರ್ಮಿಕ ಸಂಪ್ರದಾಯಗಳಲ್ಲಿ ಒಂದಾಗಿದೆ. ಇಂದಿಗೂ ಬೌದ್ಧ ಧರ್ಮದ ಅನುಯಾಯಿಗಳು ಪ್ರಪಂಚದ ಎಲ್ಲ ಖಂಡಗಳಲ್ಲಿ ವಾಸಿಸುತ್ತಿದ್ದಾರೆ. ಆದರೂ ಇವರ ಸಂಖ್ಯೆ ತುಂಬಾನೇ ಕಡಿಮೆ ಎಂದು ಹೇಳಬಹುದು. ಚೀನಾ ಅತಿ ಹೆಚ್ಚು ಬೌದ್ಧ ಧರ್ಮದ ಅನುಯಾಯಿಗಳನ್ನು ಹೊಂದಿದ ದೇಶವಾಗಿ ಗುರುತಿಸಿಕೊಂಡಿದೆ. ಈ ಧರ್ಮದ ಹೆಚ್ಚಿನ ಸಂಖ್ಯೆಯ ಅನುಯಾಯಿಗಳು Japan, Korea, Thailand, Cambodia, Sri Lanka, Nepal, Bhutan ಮತ್ತು ಭಾರತದಲ್ಲಿ ವಾಸಿಸುತ್ತಿದ್ದಾರೆ. ಸತ್ಯ ಅಹಿಂಸೆಯನ್ನು ಎತ್ತಿ ಹಿಡಿದವರು ಭಗವಾನ್ ಬುದ್ಧರು. ಗೌತಮ ಬುದ್ಧನ ಆರಂಭಿಕ ಹೆಸರು ಸಿದ್ಧಾರ್ಥ. ಜ್ಞಾನೋದಯವನ್ನು ಪಡೆದುಕೊಂಡ ನಂತರ ಸಿದ್ಧಾರ್ಥನನ್ನು ಗೌತಮ ಬುದ್ಧನೆಂದು ಕರೆಯಲಾಯಿತು. ಬುದ್ಧ ಎಂದರೆ ನಿದ್ದೆಯಿಂದ ಎದ್ದವನು, ಜಾಗೃತನಾದವನು, ಜ್ಞಾನಿ, ವಿಕಸಿತ, ಎಲ್ಲವನ್ನ ತಿಳಿದವನು ಎಂದರ್ಥ. ಸಿದ್ಧಾರ್ಥನು ಬಿಹಾರದ ಬುದ್ಧಗಯಾದಲ್ಲಿ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯವನ್ನು ಪಡೆದನು. ಬುದ್ಧನು ತನ್ನ ಮೊದಲ ಉಪದೇಶವನ್ನು ಸಾರನಾಥದಲ್ಲಿ ಮಾಡಿದನು ಎನ್ನುವ ಉಲ್ಲೇಖವಿದೆ. ಕಪಿಲವಸ್ತುವಿನ ಸಿಂಹಹನುವಿಗೆ ಒಬ್ಬ ಮಗನಿದ್ದನು. ಅವನೇ ಶುದ್ಧೋಧನ. ಶುದ್ಧೋಧನನಿಗೆ ತಂದೆ ಸಿಂಹನನು ತನ್ನ ನೆರೆಯ ರಾಜ್ಯದ ದೊರೆ ಸುಪ್ರಬುದ್ಧನ ಮಕ್ಕಳಾದ ಪ್ರಜಾಪತಿ ದೇವಿ ಮತ್ತು ಮಹಿಷಿ ಮಾಯಾದೇವಿ ಎಂಬ ಇಬ್ಬರು ಹೆಣ್ಣು ಮಕ್ಕಳನ್ನು ತಂದು ಮದುವೆ ಮಾಡಿದನು. ಶುದ್ಧೋಧನನ ಪಟ್ಟ ಮಹಿಷಿ ಮಾಯಾದೇವಿಯ ಪಾಲಿಗೆ ಬರುತ್ತದೆ. ಒಂದು ವೈಶಾಖ ಶುದ್ಧ ಪೌರ್ಣಿಮೆಯ ದಿನದಂದು ಗೌತಮ ಬುದ್ಧನು ಲುಂಬಿನಿ ವನ ವನದಲ್ಲಿ ಮತ್ತು ಮಾಯಾದೇವಿಯ ಮಗನಾಗಿ ಜನಿಸುತ್ತಾನೆ. ಮಗುವಿಗೆ ಏಳು ದಿನವಾದಾಗ ತಾಯಿ ಮಾಯಾದೇವಿ ಮರಣ ಹೊಂದುತ್ತಾಳೆ. ತಾಯಿಯನ್ನು ಕಳೆದುಕೊಂಡ ಬುದ್ಧನನ್ನ ಎರಡನೇ ತಾಯಿ ಪ್ರಜಾಪತಿ ದೇವಿ ಅಂದರೆ ಗೌತಮಿಯು ಸಾಕುತ್ತಾಳೆ. ಆದುದರಿಂದ ಬುದ್ಧನನ್ನ ಸಿದ್ಧಾರ್ಥ ಗೌತಮನೆಂದು ಕರೆಯಲ್ಪಡುತ್ತಾರೆ.
ಇನ್ನು ಗೌತಮ ಬುದ್ಧನ ಮರಣ. ಗೌತಮ ಬುದ್ಧನ ಮರಣದ ನಂತರ ಅವನ ದೇಹದ ಅವಶೇಷಗಳನ್ನು ಎಂಟು ಭಾಗಗಳಾಗಿ ವಿಂಗಡಿಸಲಾಗಿದೆ. ಈ ಅವಶೇಷಗಳ ಮೇಲೆ ಎಂಟು ಸ್ತೂಪಗಳನ್ನು ನಿರ್ಮಿಸಲಾಗಿದೆ. ಸ್ತೂಪವು ದಿಬ್ಬದಂತಹ ಅಥವಾ ಅರ್ಧವೃತ್ತಾಕಾರದ ರಚನೆಯಾಗಿದೆ. ಬೌದ್ಧ ಧರ್ಮದಲ್ಲಿ ಸ್ತೂಪಗಳನ್ನು ಯಾತ್ರಾ ಸ್ಥಳಗಳೆಂದು ಪರಿಗಣಿಸಲಾಗುತ್ತದೆ. ಕೆಲವು ಪ್ರಮುಖ ಬೌದ್ಧ ಸ್ತೂಪಗಳೆಂದರೆ ಸಾಂಚಿ, ಸಾರನಾಥ, ಭಾರುತ್, ಬಂಗಾಳ, ಪಿಪ್ರಾಹ್ವ, ಗಾಂಧಾರ, ಅಮರಾವತಿ ಮತ್ತು ನಾಗಾರ್ಜುನಕೊಂಡ ಎಂದು ಹೇಳಲಾಗುತ್ತದೆ. ಇಂದಿಗೂ ಗೌ ಬೌದ್ಧ ಧರ್ಮದವರು ಇಲ್ಲಿಗೆ ಭೇಟಿ ನೀಡುವ ಮೂಲಕ ಬುದ್ಧನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಭೂಮಿಯಲ್ಲಿ ಬುದ್ಧನ ಉಪಸ್ಥಿತಿಯನ್ನು ಸೂಚಿಸುವ ಸಲುವಾಗಿ ಈ ಬೌದ್ಧ ಸ್ತೂಪಗಳನ್ನು ನಿರ್ಮಿಸಲಾಗಿದೆ. ಆರಂಭಿಕ ಗ್ರಂಥಗಳು ಮತ್ತು ಪುರಾತತ್ವಶಾಸ್ತ್ರದ ದಾಖಲೆಗಳು ಬುದ್ಧನ ಜೀವನ ಮತ್ತು ಅವನ ವೃತ್ತಿ ಜೀವನದ ಪ್ರಮುಖ ಸ್ಥಳಗಳೊಂದಿಗೆ ಸ್ತೂಪ ಪೂಜೆಯನ್ನು ಕೂಡ ಉಲ್ಲೇಖಿಸಿದೆ. ತೀರ್ಥಯಾತ್ರೆ ಮತ್ತು ಪೂಜೆಗಾಗಿ ಈ ಎಂಟು ಸ್ತೂಪಗಳಿಗೆ ಜನರು ಭೇಟಿಯನ್ನು ನೀಡುತ್ತಾರೆ.